ಎಲ್ಲರಿಗೂ ನಮಸ್ಕಾರ. ನಾಗಣ್ಣ ಅವರು ಸಂಗೀತದ ಒಂದು ಅಭಿರುಚಿ ಎಲ್ಲರಿಗೂ ಗೊತ್ತಿದೆ. ಇದ್ರ ಜೊತೆಗೆ ಇವರು ಕತೆ ಹೇಳುವಂಥ ರೀತಿ, ಒಬ್ಬ ರಾಜ ರಾಣಿ ಕತೆ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಇವರು ಹೇಳಿದಂಥ ರೀತಿಯಲ್ಲಿ ನನಗೆ ಸಿಚುವೇಶನ್ನ ಹೇಳಿದಾಗ ನಮ್ಮ ಮ್ಯೂಸಿಷಿಯನ್ಸ್ ಜೊತೆಲಿ ಕೂತ್ಕೊಂಡು, ಸೊ ಸಂಜು ಗೀತಾ ಇವರಿಬ್ಬರ ಕತೆ ಹೇಗಿರುತ್ತೆ ಅನ್ನೋ ಒಂದು ಟೋಟಲ್ ಆ ಕಥೆನ ಒಂದು ಹಾಡಲ್ಲಿ ಹೇಳಬೇಕು ಅಂತ ನಾವು ಹೊರಟಾಗ ಆದಂಥ ಒಂದು ಒಂದೇ ಎಳೆಯಲ್ಲಿ ಈ ಟ್ಯೂನು ಬಂತು. ಇದಕ್ಕೆ ಪ್ರೇರಣೆಯಾಗಿ ಜೊತೆಯಲ್ಲೇ ನನ್ನ ಲಿರಿಕ್ ರೈಟ್ರು, ನಮ್ಮ ಗೆಳೆಯರು ಕವಿರಾಜ್ ಅವರು, ಅವನು ಸಂಜು ಅವಳು ಗೀತಾ ಅನ್ನೋ ಒಂದು ಲೈನ್ನ ಕೊಟ್ಬಿಡ್ತಾರೆ. ಆ ಲೈನ್ ಜೊತೆನೇ ಸಂಗೀತ, ಆಮೇಲೆ ನಮ್ಮ ಗಿಟಾರಿಸ್ಟು, ರಿದಮಿಸ್ಟು ಎಲ್ಲ ಸೇರಿಕೊಂಡು ಅವನು ಸಂಜು ಅವಳು ಗೀತಾ ಅವರಿಬ್ಬರು ಸೇರಲು ಸಂಗೀತ, ಸೂಪರ್ ಫಿಕ್ಸ್ ಈ ಟ್ಯೂನ್ ಅಂತ ನಾಗಣ್ಣ ಅವರು ಒಂದೇ ಮಾತು ಹೇಳ್ತಾರೆ. ಇವರ ಒಂದು ಇನ್ಸ್ಟಿಂಕ್ಟ್ ಅಂತ ಹೇಳ್ತೀವಿ, ಯಾವ ಡೈರೆಕ್ಟರ್ನ ಒಂದೇ ಸರ್ತಿಗೆ ಟ್ಯೂನ್ನ ಓಕೆ ಮಾಡಲ್ಲ, ಆಗಲ್ಲ. ಇಷ್ಟು ಜನ ಇಷ್ಟಪಡುವಂಥ ಟ್ಯೂನ್ನ, ಅವ್ರ ಸಿನಿಮಾಗೆ ಬೇಕಾಗಿರೋ ಬೇಕಾಗಿರೋಂಥ ಟ್ಯೂನ್ನ ಒಂದೇ ಆಲೋಚನೆಯಲ್ಲಿ ಟ್ಯೂನ್ನ ಓಕೆ ಮಾಡ್ತಾರೆ. That is the success of the song. ಇಷ್ಟೇ ಹೇಳ್ತೀನಿ, ಇನ್ನೇನು ಹೇಳೋದು.
ಇದಕ್ಕೆ ಒಂದು ಅರ್ಜುನ್ ಜನ್ಯ ಯಾವಾಗಲೂ ಹೇಳೋರು, ಅಮರ್ ಮತ್ತು Srikrishna at Gmail dot com compose ಮಾಡುವಾಗ ನನಗೆ ಯಾವ ಡೈರೆಕ್ಟರ್ ಬಂದರೂ ಟೆನ್ಷನ್ ಆಗಲ್ಲ ಕಂಪೋಸಿಂಗ್ಗೆ, ನೀನು ಪ್ರೇಮ್ ಬಂದುಬಿಟ್ರೆ ನಿದ್ದೆನೇ ಬರಲ್ಲ, ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ಅಂತ. ಸೊ ಆ ಥರದ ಒಂದು ಕಾಂಪ್ಲಿಮೆಂಟ್ ನಮ್ಮ ಶ್ರೀಧರ್ ಅವರು ನಮ್ಮಿಂದ ತಗೊಳ್ಳದೆ ಭಾಳ ಸಂತೋಷವಾಗಿ ಒಂದು ಟ್ಯೂನ್ ಅನ್ನೋದು ಹೇಗೆ ಹುಟ್ಟುತ್ತೆ ಅನ್ನೋದನ್ನು ನಾನು ಒಂದು ವಿಡಿಯೋ ಮೂಲಕ ಆಮೇಲೆ ತೋರಿಸ್ತೀನಿ. ಜೊತೆಗೆ ಈ ಹಾಡನ್ನು ಕಂಪೋಸ್ ಮಾಡಬೇಕು ಅಂದರೆ ನಮಗೆ ರಾಜ್ ಕಪೂರ್ ಸರ್ ಇನ್ಸ್ಪಿರೇಷನ್ನು. ಅವರು ಹೆಂಗೆ ಕಂಪೋಸ್ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ಎಲ್ಲ ಮ್ಯೂಸಿಷಿಯನ್ಸ್ನ ಕರೆಸಿ ನಮಗನ್ಸಿದ್ದನ್ನು ಅಲ್ಲೇ ಪ್ಲೇ ಮಾಡಬೇಕು ಅವರು, ಆ ಥರ ಕಂಪೋಸ್ ಮಾಡ್ತಿದ್ರು ರಾಜ್ ಕಪೂರ್ ಅವರು ಅಂತ ನಾವು ಕೇಳಿದ ಕತೆ. ಸೊ ಈ ಪ್ಯಾಟರ್ನಲ್ಲಿ ಆಗಬೇಕು ಈ ಸಾಂಗು. ಯಾಕೆಂದರೆ ಇದರಲ್ಲಿ ಒಂದು ರಿದಮ್ ಸೆಕ್ಷನ್, ಒಂದು ಸ್ಟ್ರಿಂಗ್ ಸೆಕ್ಷನ್, ಒಂದು ಬ್ರಾಸ್ ಸೆಕ್ಷನ್, ಒಂದು ಕೋರಸ್ ಸೆಕ್ಷನ್ ಎಲ್ಲವೂ ಇನ್ಕ್ಲೂಡ್ ಆಗಿದೆ. ಸೊ it is, ನಾವು ಮ್ಯೂಸಿಕ್ ಭಾಷೆಯಲ್ಲಿ ಏನು ಹೇಳ್ತೀವಿ ಅಂದರೆ, it is it has it has hundred piece orchestra. Hundred piece orchestra ಮಾಡೋದು ಬಹಳ ಕಷ್ಟ. ಸೊ ಹಾಗಾಗಿ ಎಲ್ಲ ಮ್ಯೂಸಿಷಿಯನ್ಸ್ನ ಒಂದು ಜಾಮ್ ರೂಮ್ ಕರೆಸಿ, ನಮ್ಮ ಕವಿ ಕವಿರಾಜ್ ಅವ್ರನ್ನ ಕರೆಸಿ, ಕವಿಗಳೇ ಬನ್ನಿ, ಇದಕ್ಕೆ ಕಥೆಯನ್ನು ಹೇಳುವ ಹಾಡಾಗಿರೋದ್ರಿಂದ ಅಲ್ಲೇ ಕೂತ್ಕೊಂಡು ಬರೀಬೇಕು ಅಂದ್ಬಿಟ್ಟು, ಇವರೆಲ್ಲ ಇಲ್ಲಿ ಬೆಂಗಳೂರಲ್ಲಿದ್ದರೆ ಸಿಗಲ್ಲ ಅಂದ್ಬಿಟ್ಟು ಎಚ್ ಡಿ ಕೋಟೆಲಿ ನನ್ನ ಫ್ರೆಂಡೊಂದು ರೆಸಾರ್ಟ್ ಇದೆ, ಎಲ್ಲರೂ ರೆಸಾರ್ಟ್ ಕರ್ಕೊಂಡೋಗಿ ಕೂಡಾಕೊಂಡಿದ್ದೆ ಎರಡು ದಿನ. ಸೊ ಅಲ್ಲಿ ಹುಟ್ಟಿದ ಹಾಡಿದು. ಕವಿಗಳೇ, thank you for the wonderful work.
Thank you, thank you, thank you. ಕೆಲವು ವಸ್ತುಗಳು ಕೆಲವು.
ಊಟ ಮಾಡಿ, ಆಮೇಲೆ ಒಂದಷ್ಟು ಬೇರೆ ಬೇರೆ ಥರದ ಟ್ರೀಟ್ಮೆಂಟ್ ಇದೆ. ಹಾಂ ಹಾಂ please have it and enjoy it and thanks thank you all for coming. ಒಂದು ಹಾಡನ್ನು ತೋರಿಸೋ ಆಸೆಯಿಂದ ಒಂದು ನಿಮಿಷ ಕೂರಿಸ್ಕೊತೀನಿ. Uppi sir, please take your seat. ಜಾಗ ಮಾಡಿಕೊಡಿ ಎಲ್ಲರೂ, ಫ್ರಂಟ್ ಸೋಫಾ.
ಒಳ್ಳೆ ಮ್ಯೂಸಿಯಲ್ ಸೆಟ್. ಹಾಂ, ಸೀರಿಯಸ್.